ಮಳೆಯಲ್ಲಿ ನೆನೆದು ಕಾಲೇಜಿಗೆ ಬಂದ ಅರುಣ್, ಬಿರುಸಿನ ಗಾಳಿಯ ನಡುವೆ ಅವನು ಮೊದಲ ಬಾರಿಗೆ ಅವಳನ್ನು ಕಂಡನು. ಬಿಳಿ ಚುಡಿದಾರ್ ಮೇಲೆ ನೀಲಿ ದುಪಟ್ಟ, ಕೂದಲ ತುದಿಗಳಲ್ಲಿ ಮಳೆಯ ಹನಿಗಳು ಮಿನುಗುತ್ತಿದ್ದವು. ಅವಳ ಹೆಸರು ನಯನ. ಅರುಣ್ ಮೊದಲ ಮಾತನ್ನೇ ಹೀಗೆ ಶುರು ಮಾಡಿದ, ನೀನು ತಡವಾಗಿ ಬಂದಿಯಾ? ಮಳೆ ನಿಲ್ಲದಿದ್ದರೆ ನಾನು ಛತ್ರಿ ಹಿಡಿದು ನಿಂತಿದ್ದೆ. ಅವಳು ನಗುತ್ತಾ, ಹಾಗಾದರೆ ನಾನೇ ಬಂದು ಮಳೆ ನೋಡಲು ನಿಂತುಕೊಂಡಿದ್ದೆ ಎಂದಳು. ಅಲ್ಲಿಂದ ಅವರ ಸ್ನೇಹ ಆರಂಭವಾಯಿತು. ಕ್ಲಾಸಿನ ಬಳಿಕ ಅವರು ಕಾಫಿ ಹೋಟೆಲ್ಗೆ ಹೋಗಿ ಕನಸುಗಳ ಬಗ್ಗೆ ಮಾತಾಡುತ್ತಿದ್ದರು. ನಯನ ಹೇಳುತ್ತಿದ್ದಳು, ನನಗೆ ದೊಡ್ಡ ಮನೆ ಬೇಕು ಅರುಣ್, ಆದರೆ ಮನೆಯಲ್ಲಿ ಒಬ್ಬ ನಿನ್ನಂತೆ ಹೃದಯವಂತನಿರಬೇಕು. ಅರುಣ್ ಮನಸ್ಸಿನಲ್ಲಿ ತೀರ್ಮಾನಿಸಿದ, ಅವಳಿಗೆ ನಾನು ಆ ಮನೆ ಕೊಡುತ್ತೇನೆ. ಹೀಗೆ ತಿಂಗಳುಗಳು ಹೋದವು. ಪ್ರೀತಿ ಗಾಢವಾಯಿತು. ಒಂದು ದಿನ ಅರುಣ್ ತನ್ನ ಪಾಕೆಟ್ ಮನಿಯಲ್ಲಿ ತುಂಬಿದ ಹಣದಿಂದ ಒಂದು ಸರಳ ಉಂಗುರ ಖರೀದಿಸಿದ. ಮಳೆಯ ಸಂಜೆ ಕೆರೆ ತೀರದಲ್ಲಿ ಅವನು ಉಂಗುರ ತೋರಿಸಿ, ನಯನ, ನನ್ನ ಜೊತೆ ಜೀವನ ಸಾಗಿಸುವೆಯಾ ಎಂದು ಕೇಳಿದ. ನಯನ ಕಣ್ಣೀರಿಟ್ಟ ನಗು ಮಾಡಿದಳು, ಹೌದು ಎಂದಳು. ಆದರೆ ಮುಂದಿನ ವಾರ ನಯನ ಕಾಲೇಜಿಗೆ ಬರಲಿಲ್ಲ. ಫೋನ್ ಸ್ವಿಚ್ ಆಫ್. ಮನೆಗೆ ಹೋದಾಗ ಬೀಗ ಹಾಕಿತ್ತು. ಅರುಣ್ ಹೃದಯದಲ್ಲಿ ಏನೋ ಮುರಿಯುತ್ತಿದ್ದಂತೆ ಅನಿಸಿತು. ಮುಂದೆ ಏನಾಯಿತು ಅಂತ ನಾಳೆ ತಿಳಿಯೋಣ.